ದೇವ್ರೆ, ನಾವ್ ಯಾರಿಗೇನ್ ಅನ್ಯಾಯ ಮಾಡಿದೀನಿ ಅಂತ ಇಂಥ ಶಿಕ್ಷೆ ಕೊಡ್ತಿದ್ಯಪ್ಪ. ಸದಾ ನಿನ್ನ ಪೂಜಿಸಿ ಆರಾಧಿಸೋದ್ಕೆ ನೀನ್ ಕೊಟ್ಟಿದ್ದು ಕುಡ್ಕ ಗಡ್ಡ, ಕಾಯಿಲೆಯಿಂದ ನರಳೋ ಮಗು, ಎರಡು ಕಣ್ಣು ಕಾಣ್ದೇ ಇರೋ ಭಾವ, ಯಾಕಿಂತ ಶಿಕ್ಷೆನ ಕೊಟ್ಟು ಅಯ್ಯೋ ಅನ್ನಿಸ್ಕೊತಿದ್ಯಪ್ಪ.
ಸೌಭಾಗ್ಯ, ಯಾಕೆ ಚಿನ್ನ, ಏನಾಯ್ತು ಅಂತ ಅಳ್ತಿದ್ಯಾ? ಏನಾಯ್ತು ಅಂತ ಹೇಳೆ.
ಏನ್ರಿ ಇವತ್ತು ಚಿನ್ನ ಅಂತ ಮಸ್ಕ ಹೊಡಿತಿದ್ದೀರಾ?
ಏನೂ ಇಲ್ಲ ಕಣೆ, ಪ್ರೀತಿಗೆ ಬಂಗಾರ.
ಬಂಗಾರ ಕುಡಿಯೋದಕ್ಕೋಸ್ಕರ ಮೈ ಮೇಲಿದ್ದಿದ್ ಬಂಗಾರ ಎಲ್ಲ ಮಾರ್ಕೊಂಡಾಯ್ತು, ಹಣ ಒಡವೆ ಆಸ್ತಿ ಎಲ್ಲ ಕಳ್ಕೊಂಡಾಯ್ತು. ಇನ್ನು ನಾನು ಒಬ್ಳಿದ್ದೀನಿ, ನನ್ನ ಮಾಡ್ಬಿಡ್ರಿ.
ಸೌಭಾಗ್ಯ, ಎಂತ ಮಾತನಾಡ್ತಿದೀಯ? ನನ್ನ ಪಾಲಿಗೆ ತಂದೆ ತಾಯಿ ಗುರು ಎಲ್ಲ ನೀನೇ. ಅಂಥದ್ರಲ್ಲಿ ನನ್ನನ್ನೇ ಮಾರಿಬಿಡಂತೀಯಲ್ಲ, ಅಂತ ಕಟುಕನ ನಾನು. ಈ ಮಾತನ್ನು ಹೇಳೋದಕ್ಕೆ ನಿನ್ನ ಮನ್ಸಾದ್ರೆ ಹೇಗೆ ಮತ್ತೆ? ನಾನು ತಪ್ಪನ್ನ ಮಾಡಿದ್ದು ನಿಜ ಕಣೆ. ಆ ತಪ್ಪನ್ನ ಮಾಡ್ತಾ ಇದ್ರೆ ನಾ ಇನ್ ಮುಂದೆ ಮನ್ಸನಾಗಲ್ಲ ಕಣೆ. ನೀನು ನಮ್ಮ ಅಣ್ಣ, ನನ್ನ ಮಗಳು, ನನ್ನ ಜೀವನದ ಉಸಿರು ಕಣೆ, ಉಸಿರು. ನೀ ಇಲ್ಲ ಅಂದ್ರೆ ನಾನು ಸತ್ತೋಗ್ತೀನಿ ಕಣೆ.
ರೀ, ಬಿಡ್ತು ಅನ್ನಿ, ಸಾಯಿ ಮಾತು ಮಾತಾಡ್ಬೇಡಿ. ನೋಡಿ, ಇನ್ಯಾವತ್ತು ನಿಮ್ಮ ಮನ್ಸಿಗೆ ನೋವಾಗೋಂಗ್ ಮಾತಾಡಲ್ಲ ರೀ, ಮಾತಾಡಲ್ಲ.
ಸೌಭಾಗ್ಯ, ಉಳಿಯಿಂದ ಕಲ್ಲಿಗೆ ಹೊಡೆದರೆ ಆ ಕಲ್ಲೇ ಚೂರಾಗುತ್ತೆ. ಅಂಥದ್ರಲ್ಲಿ ನಾನು ನಿನಗೆ ಎಷ್ಟು ನೋವು ಕೊಟ್ಟರು ನಿನ್ನ ಮನಸ್ಸು, ನಿನ್ನ ಹೃದಯ ಚೂರಾಗಿದೆ. ನಿನಗೆ ಸ್ಥಾನಮಾನ ಕೊಟ್ಟಿದ್ದೀನಲ್ಲ, ನಿಜಕ್ಕೂ ನೀನು ಸಹನ ಮಣಿ ಕಣೆ.
ಸಹನ ಮಣಿ, ಸಹನೆ ಕಟ್ಟೆ ಹೊಡೆದೋಗ್ಬಿಟ್ರೆ
ಆ ಸ್ಥಾನ ಕಟ್ಟೆ ಹೊಡೆಯೋದಕ್ಕೆ ನಾನು ಅವಕಾಶ ಕೊಡಲ್ಲ. ನಾನು ಯಾವುದಾದ್ರೂ ಕೆಲಸಕ್ಕೆ ಸೇರಿ ಅಡ್ವಾನ್ಸ್ ಹಣ ತಂದು ಮನೆಗೆ ಬೇಕಾದ ಸಾಮಾನುಗಳನ್ನು ತಂದಾಕ್ತೀನಿ ಕಣೆ.
ಅಷ್ಟು ಮಾಡಿ. ಮನೇಲಿ ಏನು ದಿನಸಿ ಇಲ್ಲ ರೀ. ಮಾವ ಪಾಪ ಭಿಕ್ಷೆ ಬೇಡ್ಕೊ ಬಂದ್ರೆ ಅಷ್ಟೇ ಊಟ. ಮನೆಗೆ ಸಾಮಾನ್ ತಂದ್ಕೊಡಿ ಹೋಗಿ.
ಗೊತ್ತು ಕಣೆ, ನಾನು ಬೆಂಗಳೂರಿಗೆ ಕೆಲಸಕ್ಕೆ ಹೋಗ್ತಿದ್ದೀನಿ. ನನ್ನ ಸ್ನೇಹಿತ ಯಾವುದೇ ಫ್ಯಾಕ್ಟ್ರಿಯಲ್ಲಿ ಕೆಲಸ ಕೊಡ್ತೀನಿ ಅಂತ ಹೇಳಿದ್ದಾನೆ. ಖರ್ಚಿಗೆ ₹1 ಹಣ ಇಲ್ಲ, ಯಾವುದಾದ್ರೂ ಹಣ ಇದ್ರೆ ಕೊಡೆ.
ನಾಳೆ ತಂದ್ಕೊಡ್ತೀನಿ.
ಎಲ್ರಿ ಇದೆ ಹಣ? ಅಲ್ಲ ರೀ, ನೀವು ಕೇಳ್ದಾಗೆಲ್ಲ ಕೊಡೋದಕ್ಕೆ ನನ್ನ ಹತ್ರ ಎಲ್ಲಿ ಬರುತ್ತೆ? ಏನಾದ್ರೂ ಒಡವೆ ಕೊಡೋಣ ಅಂದ್ರೆ ಇರೋ ಬರೋ ಒಡವೆ ಎಲ್ಲ ಮಾರ್ಕೊಂಡಿದ್ದೀರಾ. ನೀವು ಕಟ್ಟಿರೋ ಈ ಮಾಂಗಲ್ಯ ಬಿಟ್ರೆ ನನ್ನ ಹತ್ರ ಬೇರೆ ಏನು ಇಲ್ಲ, ಏನೂ ಇಲ್ಲ.
ಸೌಭಾಗ್ಯ, ಆ ಮಾಂಗಲ್ಯನ ನೀ ತಪ್ಪಾಗ್ತಿದ್ದೀನಿ ಅಂದ್ರೆ
ಏನ್ರಿ ಏನ್ರಿ ಆ ಮಾಂಗಲ್ಯನ?
ಆ ಮಾಂಗಲ್ಯನ ಬಿಚ್ಕೊಡೆ.
ಈ ಮಾಂಗಲ್ಯನ ಕೇಳೋದಕ್ಕೆ ನೀವು ಬಾಯಲ್ಲಿ ಹೇಗ್ರಿ ಬರುತ್ತೆ? ನೀವೇನ್ ಮನುಷ್ಯ ರಾಕ್ಷಸರ?
ಸಂಬಳ ಬಂದ ಬಿಚ್ಕೊಡ್ತೀನಿ ಕಣೆ.
ಹೋಗ್ರಿ. ಅಯ್ಯೋ, ಈ ಗಂಡಸ್ರಿಗೆ ಯಾಕೆ ಹೆಣ್ಣು ಮಕ್ಳ ಮನಸ್ಸೇ ಅರ್ಥ ಆಗಲ್ಲ ರೀ. ಸದಾ ಕಾಲ ನಾನು ಮುತ್ತೈದೆ ಆಗಿರ್ಬೇಕು ಅಂತ ಬೇಡ್ಕೊಳ್ಳೋದು ಸ್ವಾರ್ಥಕ್ಕಲ್ಲ ರೀ. ಈ ಮಾಂಗಲ್ಯ ಪೂಜೆ ಮಾಡೋದೇ ನನ್ನ ಗಂಡನ ಆಯಸ್ಸು ಹೆಚ್ಚಾಗ್ಲಿ, ನನ್ನ ಗಂಡ ಚೆನ್ನಾಗಿರ್ಲಿ, ನನ್ನ ಗಂಡ ಬೇಕು ಅಂತ ಬೇಡ್ಕೋತಾಳೆ ಹೊರ್ತು ನನಗೋಸ್ಕರ ಅಂತ ಏನು ಬೇಡ್ಕೊಳ್ಳಲ್ಲ ಅಂತ ಮುತ್ತೈದೆ ಸೂತ್ರವಾಗಿರೋ ಈ ಮಾಂಗಲ್ಯನ ಬಿಚ್ಕೊಡು ಅಂತ ಕೇಳ್ತೀರ. ನಾನು ಕೊಡಲ್ಲ ಅಂದ್ರೆ ಕೊಡಲ್ಲ ರೀ,
ಹೌದು, ನಾನೇ ಕೇಳ್ತಾ ಇರೋದು, ಕೊಡ್ತೇ ಇಲ್ವೋ?
ಕೊಡಲ್ಲ, ಯಾವುದೇ ಕಾರಣಕ್ಕೂ ಕೊಡಲ್ಲ ರೀ ನಾನು. ನೀ ಮಾಂಗಲ್ಯನ ನನ್ನ ಕಣ್ಣಿಂದ ತೆಗಿಬೇಕು ಅಂದ್ರೆ ನಾನು ಸಾವಾಗ್ಬೇಕು.
ಬದುಕಿರೋ ಈ ಗಂಡನಿಗಿಂತ ನಿನಗೆ ಈ ಮಾಂಗಲ್ಯ ಹೆಚ್ಚಾಯ್ತಾ? ನಾಳೆ ನಿನ್ನ ಗಂಡನ ಹೆಣ ಬಿದ್ರು ನೀನು ಈ ಮಾಂಗಲ್ಯ ತೆಗೆಲ್ವಾ?
ಕೊರಳಿನ ನಡುವೆ ಹೊಳೆಯುವ ತಾಳಿ, ಆ ಆ, ಕೊರಳಿನ ನಡುವೆ ಹೊಳೆಯುವ ತಾಳಿ, ಹೆಣ್ಣಿಗೆ ಅಂದ ನೀಡುವ ತಾಳಿ, ಅರಿಶಿನ ಕುಂಕುಮ ಧರಿಸುತ್ತಲಿರಲು ಮುತ್ತೈದೆ ಕಂಠಲ್ಲಿ ಇರಬೇಕು ತಾಳಿ. ತಾಳಿ ತಾಳಿ ಚಿನ್ನದ ತಾಳಿ, ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ.
ನಿಮ್ಗೆ ತಾಳಿ ತಾನೇ ಬೇಕು. ಒಂದ್ ನಿಮಿಷ ಇರಿ.
ಅದನ್ನು ಕೊಡ್ತಾರ ಸುರಪ್ಪ, ತಗೋಗ ತಗೋ. ಒಂದ್ ನವ ದಾರ ಕಟ್ಕ ಬರ್ತಾರ, ಅದು ಕೊಡ್ತಾರ, ಇಸ್ಕೋಬೇಕು. ಮತ್ತೆ ಅಪ್ಪರ್ ಗಟ್ಟಿ ಕಟ್ಟಿದ್ದಿಲ್ಲಪ್ಪ, ಅದು ಇಸ್ಕೋಗಪ್ಪ.
ಚಿನ್ನದ ಚೂರೆ ಯಾವತ್ತೂ ತಾಳಿ ಆಗೋದಿಲ್ಲ ರೀ. ಅರಿಶಿನ ದಾರ ಇದಕ್ಕಿಂತ ಪವಿತ್ರವಾದದ್ದು ಏನೂ ಇಲ್ಲ. ನೋಡಿ, ನೀವೇ ನಿಮ್ಮ ಕೈಯಾರ ಇದನ್ನ ಕಟ್ಟಿ, ನೀವು ಕಟ್ಟಿರೋ ಮಾಂಗಲ್ಯನ ನೀವೇ ಬಿಚ್ಕೊಂಡೋಗಿ ತಗೊಳ್ಳಿ.
ದಾರ ದಾರ ಅರಿಶಿನ ದಾರ, ಹೆಣ್ಣಿನ ಬಾಳಿಗೆ ಇದುವೇ ಆಧಾರ. ಹೆಣ್ಣಿನ ಬಾಳಿಗೆ ಇದುವೇ ಆಧಾರ.
ಅಳ್ಬೇಡ ಕಣೆ, ಸಂಬಳ ಬಂದ ಬಿಡಿಸ್ಕೊಡ್ತೀನಿ.
ಆಯ್ತು ಹೋಗಪ್ಪ, ಬಿಡ್ಸು.
ಸರಿ, ನಾನು ಬರ್ತೀನಿ.
ಸಾಮಾನು
ಅಣ್ಣಂಗೆ ಹೇಳ್ಬೇಡ ಕಣೆ, ಬೇಜಾರು ಮಾಡ್ಕೊತಾರೆ.
ಖಾಲಿ
ಮಾಂಗಲ್ಯನ ಬಿಡಿಸ್ಕೊಟ್ಟೆ ಅಂತ ಹೇಳ್ಬೇಡ ಕಣೆ, ಬರ್ತೀನಿ.
ಒಂದ್ 3 ಕೊಡಿಕತ್ತಾನ ಈಗ ಬರ್ತಾನೆ ನೋಡಕ್.
ಸೌಭಾಗ್ಯ, ತೆಗೆದುಕೊಳ್ಳಮ್ಮ ಇವತ್ತಿನ ಕಾಣಿಕೆ. ಕಲ್ಪನಾ, ಹೋಗಮ್ಮ, ತುಂಬಾ ಸುಸ್ತಾಗಿದೆ. ಅಪ್ಪ ತಂದೆ ಪುಣ್ಯಾತ್ಮ, ನನಗೆ ಜನ್ಮ ಕೊಟ್ಟು ಸ್ವರ್ಗ ಸೇರ್ಕೊಂಡೆ. ನಮ್ಮಮ್ಮ ಸತ್ತಾಗ ನನ್ನನ್ನು ಸಾಯಿಸಿ ಇನ್ನೊಬ್ಬರನ್ನು ಕಟ್ಟಿಕೊಂಡು ಇಂಥ ಮಕ್ಕಳೊಂದಿಗೆ ಸಂಸಾರ ಮಾಡುವಂತೆ. ನೀನು ಬಹಳ ಬುದ್ಧಿವಂತ. ಇಂಥ ತಮ್ಮ ತಂಗಿಯನ್ನು ಕೊಟ್ಟು ನೆಮ್ಮದಿಯಾಗಿ ಸ್ವರ್ಗ ಸೇರ್ಕೊಂಡೆ. ಸೌಭಾಗ್ಯ, ಸೌಭಾಗ್ಯ. ಏನೂ ಇಲ್ಲ, ತಕ್ಷಣವೇ ಕಲ್ಪನೆಗೆ ಆಪರೇಷನ್ ಮಾಡಬೇಕು ಅಂತ ಹೇಳಿದ್ರು. ಇಲ್ಲಾಂದ್ರೆ ಜೀವಕ್ಕೆ ಅಪಾಯ ಇದೆ ಅಂತಮ್ಮ. ಸರಿ, ನೀನ್ ಗಂಡ ಬಂದಿಲ್ವಾ?
ಬಂದಿದ್ರು ಮಾವ, ಬೆಂಗಳೂರಲ್ಲಿ ಏನೋ ಅವ್ರ ಸ್ನೇಹಿತರು ಕೆಲಸ ಕೊಡಿಸ್ತೀನಿ ಅಂತ ಹೋಗಿದ್ದಾರೆ.
ನಿನ್ನ ಗಂಡ ಕೆಲಸ ಮಾಡಿ ನಮ್ಮನ್ನು ಸಾಕ್ತಾನಂದ್ರೆ ಪೂರ್ವದಲ್ಲಿ ಹುಟ್ಟ ಸೂರ್ಯ ಪಶ್ಚಿಮದಲ್ಲಿ ಹುಟ್ಟ. ಇದೆಲ್ಲ ನಿನ್ನ ಭ್ರಮೆ.
ಸೌಭಾಗ್ಯ,
ಅಣ್ಣ, ಅಣ್ಣ,
ದೇವು, ಯಾಕಪ್ಪ, ಏನಪ್ಪ ವಿಶೇಷ ಏನಾದರೂ?
ವಿಶೇಷ ವಿಶೇಷ ಇರ್ಬೇಕಾದ ನನ್ನ ಬಾಳಲ್ಲಿ ಬರೀ ಶೇಷನೇ ನೀವು ತುಂಬಿಟ್ಟಲ್ಲ ಬಾವ, ಇನ್ನೆಲ್ಲಿ ವಿಶೇಷ ಬಾವ? ನಿದ್ದೆ ಮಾಡೋರ್ನ ಎಬ್ಬಿಸ್ಬೋದು, ಆದ್ರೆ ಕಳ್ಳಿದ್ದೆ ಮಾಡೋರ್ನ ಎಬ್ಸೋದ್ ಸಾಧ್ಯ ಇಲ್ಲ ಬಾವ. ಯಾಕ್ ಬಾವ, ಯಾಕ್ ಬಾವ ನನ್ ತಂಗಿನ ನಿಮ್ ಸಂಬಂಧಕ್ಕಾಗಿ ಯಾಕೆ ಮಾಡ್ಕೊಂಡ್ರಿ ಬಾವ?
ನಂಬಿಕೆ, ವಿಶ್ವಾಸ, ಪ್ರೀತಿ, ಹೀಗೆ ನೀವು ನಮ್ಮ ತಂಗಿ ಮಕ್ಕಳು ಅಂತ ಈ ಮನೆತನಿಗೆ ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ಅಂತ ಈ ತರ ಮಾಡಿದೆ.
ನಂಬಿಕೆ, ಪ್ರೀತಿ, ವಿಶ್ವಾಸ, ಈ ಪದಗಳನ್ನ ನಿಮ್ಮ ಸ್ವಾರ್ಥಕ್ಕಾಗಿ ಬಳಸ್ಕೊಂಡ್ರಿ ಬಾವ. ನಿಮ್ಮ ಕುಡುಕ ತಮ್ಮನಿಗೆ ನನ್ನ ತಂಗಿಯನ್ನ ಕಟ್ಟಿ ಕಾಲು ಜಾರಿದ ನಿಮ್ಮ ತಂಗಿಯನ್ನ ನನಗೆ ಮದುವೆ ಮಾಡಿದ್ರಿ. ನಾನೇನ್ ದ್ರೋಹ ಮಾಡಿದೆ ಬಾವ ನಿಮ್ಗೆ? ನಾನೇನ್ ದ್ರೋಹ ಮಾಡಿದ್ದೆ? ನಾನು ಯಾರು ತಿನ್ನದ ಚಿನ್ನದ ತಟ್ಟೆಯಲ್ಲಿ ಊಟ ಮಾಡ್ಬೇಕು ಅಂತ ಆಸೆ ಪಟ್ಟಿದ್ದೆ. ಆದ್ರೆ ನೀವು ನಾಲ್ಕು ಜನ ತಿಂದಿಟ್ಟ ಎಂಜಿನಲ್ಲಿ ಊಟ ಮಾಡಕ್ ಮಾಡಿದ್ರಿ. ನಿಮ್ಗೆ ನಾನು ಏನ್ ದ್ರೋಹ ಮಾಡಿದ್ದೆ ಬಾಬಾ? ಏನ್ ದ್ರೋಹ ಮಾಡಿದ್ದೆ?
ದೇವು, ನಿನ್ನ ಮಾತಿನ ನೋವು ನನಗೆ ಅರ್ಥ ಆಗ್ತಾ ಇದೆ. ನನಗೆ ತಂಗಿಯಿಂದ ನಿನಗೆ ಅನ್ಯಾಯವಾಗಿದೆ. ಇಂಥ ಒಳ್ಳೆ ವ್ಯಕ್ತಿ ಕೈ ಹಿಡಿದರೆ ಅವಳ ಬಾಳು ಬಂಗಾರವಾಗ್ತಂತ ಈ ತರ ಮಾಡು.
ಬೀದಿ ಕತ್ಲಾಗಿದೆ ಅಂತ ನಮ್ಮನೆ ಬೆಂಕಿ ಹಾಕಿ ತಿರ್ಗಾಡೋ ಜನಕ್ಕೆ ಬೆಳ್ಕೊಡೋ ಕಾರ್ಯ ಮಾಡಿದ್ರ ಬಾವಾ? ಬಾವಾ, ನಿಮ್ಮ ತಂಗಿಯನ್ನ ಕಟ್ಕೊಂಡ್ ತಪ್ಪಿಗೆ ವಿವಿಧ ಮಾನಸಿಕ ಕಾಯಿಲೆಗಳಿಗೆ ಬಲಿಯಾಗಿ ನಾನ್ ನರಳ್ತಾ ನರಳ್ತಾ ಸಾಯ್ತಾ ಇದ್ದೀನಿ. ನಿಮ್ಮ ತಂಗಿ ಇಂದಲ್ಲ ನಾಳೆ ಸರಿ ಹೋಗ್ತಾಳೆ ಅಂದ್ರೆ, ಇಂದಲ್ಲ ಅಮ್ಮ ಮುಂದೆಲ್ಲ ಮಾದೇಶ್ ಅಂತ ಅವಳ ಬುದ್ಧಿ ಅವಳ ಅತಿರೇಕ ಅತಿಯಾಗಿ ಆ ಮಾದೇಶ್ ಜೊತೆ ಸೇರಿ ನನ್ನ ಕೊಲ್ಲಲು ಪ್ರಯತ್ನ ಮಾಡ್ತಾ ಇದ್ದಾಳೆ ಬಾವಾ, ಪ್ರಯತ್ನ ಮಾಡ್ತಾ ಇದ್ದಾಳೆ.
ಯಾಕೋ ಯಾಕೋ ಏನಿದು?
ಹೇಳ್ತಾ ಇದೀಯಾ? ಏನಾಯ್ತು ಅಣ್ಣ? ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ?
ಹೌದಮ್ಮ, ಹೌದು. ಇಂಥ ಮಾತು ಕೊಟ್ಟವರ ಮಾತಿಗೆ ತಪ್ಪಾಗಿ ನಾವು ಈ ಶಿಕ್ಷೆ ಅನುಭವಿಸ್ಲೇಬೇಕಮ್ಮ. ಮಾವ, ನಿಮ್ಮ ತಮ್ಮ ನಮಗೆ ಬೇಡ, ನಿಮ್ಮ ತಂಗಿಯೂ ನಮಗೆ ಬೇಡ. ಒಟ್ಟಾರೆಯಾಗಿ ನಿಮ್ಮ ಸಂಬಂಧವೇ ಬೇಡ. ನನ್ನ ತಂಗಿನ ನನ್ನ ಜೊತೆ ಕಳ್ಸ್ಕೊಡಿ. ನಾವೆಲ್ಲಾದ್ರೂ ಹೋಗಿ ಅಂಗಡಿ ನಾವು ಗಂಜಿನ ಕುಡ್ದು ಜೀವನ ಮಾಡ್ಕೋತೀವಿ.
ಇವನು ಮಾದೇಶ, ಮರ್ಡರ್ ಮಾದೇಶ.
ಹೌದಾ?
ಆ ಮಾಲಿನಿಯ ಮಾಂಗಲ್ಯ ಭಾಗಕ್ಕೆ ಸಂಕೇತ ನೀನು.
ಹೌದು.
ಅದಕ್ಕೆ ನಿನ್ ಕಥೆಯನ್ನ
ಅಣ್ಣ ಮಾತಾಡು, ಮಾತಾಡಣ್ಣ. ಅಣ್ಣ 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 ಮಾತಾಡು. ಅಯ್ಯೋ ಪಾಪಿ, ನಾನೇನು ಸಿಗ್ಲಿಲ್ಲ ಅಂತ ನನ್ ಸಂಸಾರನ ಹಾಳು ಮಾಡಿ ಅಣ್ಣ, ಬಡ ಜೀವನ ಹಾಳು ಮಾಡ್ಬಿಟ್ಟಿಯಲ್ಲ. ಅಣ್ಣ ಅಣ್ಣ ಮಾತಾಡು, ನನ್ ಬಿಟ್ಟು ಹೋಗ್ಬೇಡ ಅಣ್ಣ.
ಸೌಭಾಗ್ಯ, ಸೌಭಾಗ್ಯ,
ಅಯ್ಯೋ, ನಿನ್ನ ಬಿಟ್ಟು ಹೋಗ್ಬೇಡ, ಮಾತಾಡು.
ಹುಟ್ಟಿದ ಮನುಷ್ಯ
ಇಲ್ಲಿ ಏನ್ ನಡೀತಾ ಇದೆ ನನಗೆ ಒಂದು ಅರ್ಥ ಆಗ್ತಾ ಇಲ್ಲ.
ಬಾವಾ.
ನನ್ನ ದೇವನ್ನ ಏನು ಮಾಡಬೇಡ. ನೀನು ಕೊಲೆ ಮಾಡಬೇಕು ಮನಸ್ಸಿದ್ರೆ ನನ್ನನ್ನು ಕೊಲೆ ಮಾಡು. ನನ್ನ ದೇವನ್ನ ಏನು ಮಾಡಬೇಡಪ್ಪ.
ಈ ಮಾದೇಶ ಮನವಕ್ಕರ ಮುಂದಾವನ ಕಣ್ಣಿಟ್ಟರೆ ಚಂದ್ರ.
ಸೌಭಾಗ್ಯ, ಸೌಭಾಗ್ಯ, ಸೌಭಾಗ್ಯ,
ಅಣ್ಣ ಅಣ್ಣ ಮಾತಾಡಣ್ಣ.
ಹುಟ್ಟಿದ ಮನುಷ್ಯ ಒಂದಲ್ಲ ಒಂದಿನ ಸಾಯಲೇಬೇಕಮ್ಮ. ಸೌಭಾಗ್ಯ, ನೀನು ನಿನ್ನ ಮಾಂಗಲ್ಯಕ್ಕೆ ಕುತ್ತು ತರದೆ ಸೌಭಾಗ್ಯವತಿಯಾಗಿ
ದೇವು, ದೇವು,
ನಿನ್ನ ಪ್ರಾಣ ಕಳ್ಕೊಂಬ. ಸೌಭಾಗ್ಯ ಬಾವಾ.
ದೇವು, ನಾವನ್ನು ಬಿಟ್ಟು ಹೋಗಬೇಡ ದೇವು.
ಕೂಗುತ್ತಿದೆ ಸಾವಿನ ಕಡಲು ಹೋಗುತ್ತಿದೆ ದೇಹದ ಒಡಲು, ಹುಟ್ಟು ಸಾವಿನ ನಡುವೆ ಕಣ್ಣೀರ ಕಡಲು, ಕಣ್ಣೀರ ಕಡಲು ಕೂಗುತ್ತಿದೆ ಸಾವಿನ ಕಡಲು.
ಸೌಭಾಗ್ಯ.
ಹಲೋ ಮಾಲಿನಿ, ನಿನ್ನ ಗಂಡನಿಗೆ ಚಟ್ಟ ರೆಡಿ ಮಾಡ್ಕೋ. ನಿನ್ನ ಮಾಂಗಲ್ಯ ಭಾಗ ಇಂದಿಗೆ ಕೊನೆಯಾಯಿತು. ಕೊನೆಯ ಸಲ ಬಂದು ನಿನ್ನ ಗಂಡನ ಮುಖ ನೋಡ್ಕೋ.
ಮಾಲಂಗಿ ನೋಡ್ಕೋ
ದೇವು ದೇವು ದೇವ್ಯಾ ದೇವು.
ಸೂರಪ್ಪ ಅಳಿಮಯ ಎದಳಿಸಲಿ ಬೆಳಕರಿತು ಮಾಲಂಗಿ ಹೋದ.
ಅಯ್ಯೋ ಅಯ್ಯೋ, ನಮ್ಮನ್ನ ಬದುಕಿದಾಗಂತೂ ನೆಮ್ಮದಿ ಕೊಡ್ಲಿಲ್ಲ, ಸತ್ಮೇಲೆ ಕಣ್ಣಿಗೆ ನಾಟ್ಕಾಡಕ್ ಬಂದಿದ್ದೀರಾ.
ದೇ, ನಾನು ನಿನಗೆ ಪಡ್ಕೊಂಡೆ. ಹೆಣ್ಣಿಗೆ ಇರಬೇಕಾದದ್ದು ಮಾಂಗಲ್ಯ ಭಾಗ್ಯ. ಆದರೆ ನೀನು ಬಯಸಿದ್ದೇನು? ಕಂಡ ಕಂಡಗಳಲ್ಲಿ ಹಣ, ಅಂತಸ್ತು, ಅಧಿಕಾರ, ಕಂಡ ಕಂಡ ಗಂಡುಗಳಿಂದ ನಿನ್ನ ಮೈಸುಖ. ಯಾಕಾದ್ರೂ ನಮ್ಮ ಮನೆಯಲ್ಲಿ ಹುಟ್ಟಿದೆ? ಬೆಳಗ್ಗೆ ಎದ್ದು ನಿನ್ನ ಮುಖ ನೋಡೋದು ಒಂದೇ, ಆ ಬರಡಾದ ಭೂಮಿ ನೋಡೋದು ಒಂದೇ. ಇನ್ನು ಮುಂದೆ ನೀನು ಮಾಂಗಲ್ಯ ಧರಿಸುವಂತಿಲ್ಲ. ಹಣೆಯ ಸಿಂಧೂರ, ತಲೆಯಲ್ಲಿ ಇಲ್ಲು ಮಲ್ಲಿಗೆ ಹೂವು, ಕೈಯಲ್ಲಿರೋ ಬಳೆ ನೀನು ಯಾವುದನ್ನು ಧರಿಸುವಂತಿಲ್ಲ. ಯಾಕಂದ್ರೆ ನೀನು ಮುತ್ತೈದೆ ಸ್ಥಾನ ಇಲ್ಲ, ನೀನು ವಿಧಿವೆ. ನಿನಗೇನು ಮಾಂಗಲ್ಯ ಭಾಗವಿಲ್ಲ, ಇಲ್ಲ, ಇಲ್ಲ.
ಇನ್ನಿವಳ ಹಣೆಯಲ್ಲಿ ಸಿಂಧೂರವಿಲ್ಲ, ಜಡೆಯಲ್ಲಿ ಪುಷ್ಪವು ಕಂಗೊಳಿಸುವುದಿಲ್ಲ, ಸೌಭಾಗ್ಯನಾದಗಳ ಕೈಬಳೆಗಳು ಇಲ್ಲ, ಮುತ್ತಿನ ಮಾಂಗಲ್ಯವು ಕೊರಳಿಗೆ ತರವಲ್ಲ, ಇನ್ನೆಂದಿಗೂ ಇವಳು ಮುತ್ತೈದೆಯಲ್ಲ, ಮುತ್ತೈದೆಯಲ್ಲ, ಮುತ್ತೈದೆಯಲ್ಲ.
ಸೀನ್ ಬಿಡಿಸಿ, ಸೀನ್ ಬಿಡಿಸಿ.
ಆ.